Hi hello, welcome to my channel. ಈ ಒಂದು ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ಪ್ರೆಂಡ್ಸ್ ಫಾರೆವರ್. ಹಲೋ ಸ್ವಾತಿ, ನಾನು ಈಶ್ವರ್ ಕಣೆ. ನಾಳೆ ನನ್ನ ಮದುವೆ ಕಣೆ, ತೀರ್ಥಹಳ್ಳಿಯ ಹತ್ತಿರದ ದೇವಸ್ಥಾನದಲ್ಲಿ, ತಪ್ಪದೇ ಬಂದು ಬಿಡು ಎಂದು ಈಶ್ವರ್ ಹೇಳಿದಾಗ ನನಗೆ ಒಮ್ಮೆ ಏನು ಹೇಳಬೇಕು ಗೊತ್ತಾಗಲಿಲ್ಲ. ನಾನು, ಏನೋ ನನಗೆ ಹೇಳದೆ ಮದುವೆ ಆಗುತ್ತಿದ್ದೀಯಾ? ಹುಡುಗಿ ಎಲ್ಲಿಯವಳೋ? ಏನ್ ಕತೆನೋ? ಇನ್ನು ಸಣ್ಣ ವಯಸ್ಸು, ಇಷ್ಟು ಬೇಗ ಸಂಸಾರಿ ಆಗೋ ಯೋಚನೆಯಾಗೋ? ಇನ್ನೊಂದಷ್ಟು ದಿನ ಆರಾಮಾಗಿ ಇರಬಹುದಲ್ಲ ಎಂದೆ. ಹ್ಞೂ ಕಣೆ, ನೀನು ಹೇಳಿದ್ದೆಲ್ಲ ಸರಿ. ನೀನು ನನ್ನ ಮದುವೆ ಆಗಲ್ಲ ಅಂದೆ ಅಲ್ವಾ, ಅದಕ್ಕೆ ಬೇರೆ ಹುಡುಗಿಯನ್ನ ಹುಡುಕಿಕೊಂಡು ಮದುವೆ ಆಗ್ತಾ ಇದ್ದೀನಿ. ಈಗ ಅವಳನ್ನು ಮದುವೆ ಆಗದೇ ಇದ್ದರೆ ಅವಳು ಬಿಟ್ಟು ಹೋಗುತ್ತಾಳೆ ಎಂದು ಮತ್ತೆ ತಮಾಷೆ ಮಾಡತೊಡಗಿದ. ಈಶ್ವರ್ ಈಗಲೂ ಹಾಗೆ ತಮಾಷೆಯೇ. ಆದರೂ ಇನ್ನೂ 24 ವರ್ಷ, ಅವನಿಗೆ ಇಷ್ಟು ಬೇಗ ಯಾಕೆ ಸಂಸಾರಿ ಆಗುತ್ತಿದ್ದಾನೆ ಎಂದು ಅನಿಸಿತು. ಏನಾಯ್ತು ಹೇಳೋ, ಸಡನ್ನಾಗಿ ನಮಗೆ ಏನೂ ಹೇಳದೆ ಮದುವೆ ಆಗುತ್ತಿರುವ ಕಾರಣ ಅಂದೆ. ಅದೆಲ್ಲ ದೊಡ್ಡ ಕತೆ ಕಣೆ, ನಾಳೆ ಮದುವೆಗೆ ಬಾ ಹೇಳುತ್ತೀನಿ, ಲೊಕೇಶನ್ ಕಳುಹಿಸುತ್ತೇನೆ, ಮಿಸ್ ಮಾಡಬೇಡ ಕಣೆ. ನಾನು ನಿನಗೆ ಹಾಗೂ ಉಳಿದ 3 ಜನ ಗೆಳೆಯರಿಗೆ ಅಷ್ಟೇ ಹೇಳಿರುವುದು, ತಪ್ಪದೇ ಬಾರೆ, ಮತ್ತೊಮ್ಮೆ ಫೋನ್ ಮಾಡುತ್ತೇನೆ ಎಂದು ಹೇಳಿ ಇಟ್ಟ. ಹೌದು, ನಾನು ಈಶ್ವರ್, ನವೀನ್, ಪವನ್ ಹಾಗೂ ರಘು ಜೀವಕ್ಕೆ ಜೀವ ಕೊಡುವ ಗೆಳೆಯರು. 4 ಹುಡುಗರ ಜೊತೆ ನಾನು ಸ್ನೇಹ ಮಾಡಿದಾಗ ಎಲ್ಲರೂ ನನಗೆ ಬುದ್ಧಿವಾದ ಹೇಳುವವರೇ. ನಿನಗೆ ಬೇರೆ ಯಾರೂ ಸಿಗ್ಲಿಲ್ವಾ ಗೆಳೆತನ ಮಾಡಲು? ಹೋಗಿ ಹೋಗಿ ಆ ತಲೆಹರಟೆಗಳ ಜೊತೆ ಸ್ನೇಹ ಮಾಡಿದೀಯಾ ಎಂದು ಹೇಳುತ್ತಿದ್ದರು. ಮನೆಯಲ್ಲೂ ಅಪ್ಪ ಅಮ್ಮ ನನ್ನ ಗೆಳೆಯರ ಜೊತೆ ಸೇರಲು ಬಿಡುತ್ತಿರಲಿಲ್ಲ. ಆದರೆ ನಾವು 5 ಗೆಳೆಯರು ಶಾಲಾ ದಿನದಿಂದ ಒಟ್ಟಿಗೆ ಇರುತ್ತಿದ್ದೆವು. ಅವರ ಜೊತೆ ಇದ್ದರೆ ಏನೋ ಆರಾಮ ಅನಿಸುತ್ತಾ ಇರುತ್ತಿತ್ತು. ಯಾರು ಏನೇ ಹೇಳಿದರೂ ನಾನು ತಲೆ ಕೆಡಿಸಿಕೊಂಡಿರಲಿಲ್ಲ. ಹಾಗಾಗಿ ನಮ್ಮ ಸ್ನೇಹ ಹಾಗೆ ಮುಂದುವರೆದಿತ್ತು. ನಾನು ಹೈಸ್ಕೂಲ್ಗೆ ಬಂದ ಮೇಲೆ ರಾತ್ರಿ 6 ಗಂಟೆಗೆಲ್ಲ ಮನೆಯಲ್ಲಿ ಇರಬೇಕಿತ್ತು. ಅಲ್ಲಿಯ ತನಕ ನನ್ನ ಗೆಳೆಯರ ಜೊತೆ ಆಟ ಆಡುತ್ತಾ ತಮಾಷೆ ಮಾಡುತ್ತಾ ಇರುತ್ತಿದ್ದೆ. ಒಮ್ಮೆಯೂ ನಮ್ಮಲ್ಲಿ ನಮ್ಮ ಬಗ್ಗೆ ಉಳಿದ ಗೆಳೆಯರಿಗೆ ಬೇರೆ ರೀತಿಯ ಭಾವನೆ ಬಂದದ್ದು ಇಲ್ಲ. ನನ್ನನ್ನು ತುಂಬ ಅಕ್ಕರೆಯಿಂದ ನೋಡಿಕೊಳ್ಳುತ್ತಿದ್ದರು. ನಾವೆಲ್ಲ ಒಟ್ಟಿಗೆ ಹುಡುಗಿಯರನ್ನು ರೇಗಿಸುತ್ತಿದ್ದೆವು. ಆಗೆಲ್ಲ ನನ್ನ ಉಳಿದ ಗೆಳೆಯರು, ಏನೋ ಮಚ್ಚ, ನೀನು ಹುಡುಗ ಆಗ್ಬೇಕಿತ್ತು, ಅಪ್ಪಿ ತಪ್ಪಿ ಹುಡುಗಿಯಾಗಿ ಹುಟ್ಟಿದ್ದೀಯಾ, ನಿನ್ನ ಮದುವೆ ಆಗೋನು 2 ದಿನಕ್ಕೆ ಹೋಗಿ ಹಾಕ್ಸಿಕೊಳ್ತಾನೆ ಎಂದು ರೇಗಿಸುತ್ತಿದ್ದರು. ಆಗೆಲ್ಲ ನಾನು, ಹಲೋ, ನನ್ನ ಹುಡುಗಿ ಅಂತ ಕರೆದು ಅವಮಾನ ಮಾಡಬೇಡ್ರೋ, ನಾನು ಯಾರಿಗೂ ಕಮ್ಮಿ ಇಲ್ಲ ಎಂದು ಆವಾಜ್ ಹಾಕುತ್ತಿದ್ದೆ.
ಹೀಗೆ ನಮ್ಮ ಓದು ಮುಗಿದು ಒಬ್ಬೊಬ್ಬರು ಒಂದು ಕಡೆ ಕೆಲಸಕ್ಕೆ ಸೇರಿದೆವು. ಆದರೆ ನಾವು ಐವರು ತಿಂಗಳಿಗೆ ಒಮ್ಮೆಯಾದರೂ ಭೇಟಿಯಾಗಬೇಕು ಎಂದು ಮಾತನಾಡಿಕೊಂಡು ಅದರ ಪ್ರಕಾರ ನಡೆಯುತ್ತಿದ್ದೆವು. ಆದರೆ ಈಶ್ವರ್ ಕಳೆದ 3 ತಿಂಗಳಿಂದ ನಮ್ಮನ್ನು ಭೇಟಿಯಾಗಲು ಬರಲೇ ಇಲ್ಲ. ಕಾಲ್ ಮಾಡಿದರೆ ಸರಿಯಾಗಿ ಮಾತೇ ಆಡುತ್ತಿರಲಿಲ್ಲ. ಅವನ ಜೊತೆ ಯಾವಾಗಲೂ ಇರುತ್ತಿದ್ದ ರಘುಗೂ ಅವನು ಅಜ್ಜಿ ಮನೆಗೆ ಹೋಗಬೇಕು ಎಂದು ಹೇಳಿ ಹೋಗುತ್ತಿದ್ದ ಅಂತೆ, ಬೇರೇನೂ ಹೇಳದೆ. ಈಗ ಫೋನ್ ಮಾಡಿ ನಾಳೆ ಮದುವೆ ಬಾರೆ ಎಂದು ಹೇಳುತ್ತಿದ್ದಾನೆ. ಏನ್ ಕತೆ ಇವನದು ಎಂದು ಅನಿಸಿತು. ಕೂಡಲೇ ಅವನ ಜೊತೆಗೆ ಕೆಲಸ ಮಾಡುತ್ತಿದ್ದ ರಘುಗೆ ಕಾಲ್ ಮಾಡಿ, ಏನೋ ಕತೆ ಈಶ್ವರ್ದು ಎಂದೆ. ನಿನಗೆ ಗೊತ್ತಿಲ್ಲ ಅಲ್ವಾ, ದೊಡ್ಡ ಕತೆ ಮಾಡಿಕೊಂಡಿದ್ದಾನೆ ಕಣೆ. ನನಗೂ ಇವತ್ತೇ ಗೊತ್ತಾಗಿದ್ದು. ನಿನ್ನಾಳೆ ಮದುವೆಗೆ ಬರಲು ಹೋಗಬೇಡ, ಗಲಾಟೆ ಆದರೂ ಆಗಬಹುದು, ನಾವು ಹುಡುಗರು ಎಲ್ಲ ಹೋಗುತ್ತೇವೆ ಎಂದನು. ನನಗೆ ಎಲ್ಲಿಲ್ಲದ ಕೋಪ ಬಂತು. ಯಾಕೋ ಹೇಗಿದೆ ಮೈಗೆ, ನನ್ನನ್ನು ಬಿಟ್ಟು ಹೋಗುತ್ತೀರಾ? ನಾವು 5 ಜನ ಜೀವದ ಗೆಳೆಯರು ತಾನೇ, ಕಷ್ಟ ಸುಖಕ್ಕೆ ಎಲ್ಲರೂ ಸಮಭಾಗಿಗಳು ಎಂದೆ. ನಾನು ಬರ್ತೀನಿ, ಮನೆ ಹತ್ತಿರ ಬಂದು ಪಿಕ್ ಮಾಡು, ಅದಕ್ಕೂ ಮೊದಲು ಅವನ ಕತೆ ಹೇಳು. ನನಗೆ ಗೊತ್ತಿಲ್ಲದೆ ಏನೇನೋ ಆಗೋಗಿದೆಯಾ ಎಂದೆ. ನಿನಗೆ ಅಲ್ಲ ಕಣೆ, ನಮ್ಗ್ಯಾರಿಗೂ ಗೊತ್ತಿಲ್ಲ ಕಣೆ. ಪವನ್ ಹಾಗೂ ನವೀನ್ನು ಈಗಷ್ಟೇ ಕಾಲ್ ಮಾಡಿ ಅವನ ಕತೆಯೆಲ್ಲ ಕೇಳಿದ್ರು. ಎಲ್ಲರಿಗೂ ಶಾಕ್ ಆಗಿದೆ ಅವನ ಕತೆ ಕೇಳಿ. ನಾಳೆ ಎಲ್ಲರೂ ಬರ್ತಾ ಇದ್ದಾರೆ ಹಿಂದ. ಸರಿ, ಮೊದಲು ಅವನ ಕತೆ ಹೇಳು ಹಿಂದೆ. 3 ತಿಂಗಳ ಕೆಳಗೆ ಅವನು ಅವನ ಅಜ್ಜಿ ಮನೆಗೆ ಹೋಗಿದ್ದ ಜಾತ್ರೆಗೆ ಅಂತ. ಅಲ್ಲಿ ಈ ಹುಡುಗಿನ ನೋಡಿದ್ದಾನೆ. ಜಾತ್ರೆಯಲ್ಲಿ ಇಬ್ಬರು ಒಬ್ಬರನ್ನೊಬ್ಬರು ನೋಡಿದ್ದಾರೆ. ಅಲ್ಲಿ ಲವ್ ಅಟ್ ಫಸ್ಟ್ ಸೈಟ್ ಆಗಿದೆ ಇಬ್ಬರಿಗೂ. ಅಲ್ಲಿಂದ ಪ್ರತಿ ವಾರ ಅಜ್ಜಿ ಮನೆಗೆ ಹೋಗಿ ಅವಳನ್ನ ಭೇಟಿ ಆಗ್ತಾ ಇದ್ದ. ಈಗ ಇಬ್ಬರ ಮನೆಯಲ್ಲೂ ವಿಷಯ ಗೊತ್ತಾಗಿದೆ. ದೊಡ್ಡ ಗಲಾಟೆ ಮಾಡಿದ್ದಾರೆ, ಇಬ್ಬರ ಜಾತಿ ಬೇರೆ ಅಂತ. ಅವಳನ್ನ ಮರೀಲಿಕ್ಕೆ ಆಗಲ್ಲ ಅಂತ ಕೊರಗ್ತಾ ಇದ್ದ. ನನಗೆ ಈ ವಿಷಯ ನಿನ್ನೆ ಗೊತ್ತಾಯ್ತು. ಈಗ ಸಡನ್ ಆಗಿ ಮದುವೆ ಅಂತ ಇದ್ದಾನೆ. ಒಂದು ವಾರದಿಂದ ನನ್ನ ಕೈಗೆ ಸಿಗಲಿಲ್ಲ. ನನಗೂ ಫೋನ್ ಮಾಡಿ ವಿಷಯ ತಿಳಿಸಿದ. ಅವಳ ಅಪ್ಪ ಸ್ವಲ್ಪ ಜೋರಿದ್ದಾರೆ, ಯಾರಿಗಾದರೂ ಹೇಳಿ ಇವನ ಕೈಕಾಲು ಮುರಿಸಬಹುದು. ಆದರೂ ಅವಳನ್ನು ಮದುವೆ ಆಗೇ ಆಗುತ್ತೀನಿ ಅಂತ ಇದ್ದಾನೆ. ಮುಂದಿನ ವಾರ ಅವಳ ಮಾವನ ಮಗನ ಜೊತೆ ಅವಳ ಮದುವೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇವನು ದೇವಸ್ಥಾನದಲ್ಲಿ ತಾಳಿ ಕಟ್ಟುತ್ತೀನಿ, ನೀವೆಲ್ಲ ಸಾಕ್ಷಿಗೆ ಬನ್ನಿ ಅಂತ ಎಲ್ಲರಿಗೂ ಫೋನ್ ಮಾಡಿದ್ದ. ನಿಮ್ಮನ್ನೆಲ್ಲ ಬಿಟ್ಟು ಮದುವೆ ಆಗೋಕೆ ಮನಸ್ಸಿಲ್ಲ ನನಗೆ ಅಂತಾನೂ ಹೇಳುತ್ತಿದ್ದ. ನೀನ್ ಬರೋದು ಬೇಡ ಕಣೆ, ದೊಡ್ಡ ಗಲಾಟೆ ಆಗಬಹುದು ಎಂದ ರಘು. ಹೇ ಸುಮ್ನಿರೋ, ನೀವೆಲ್ಲ ಹೋಗುವಾಗ ನಾನು ಬರದೇ ಇರುತ್ತೀನಾ? ಒಳ್ಳೇದು ಅಥವಾ ಕೆಟ್ಟದ್ದು ಏನೇ ಆದರೂ ಎಲ್ಲ ಒಟ್ಟಿಗೆ ಹೆದರಿಸೋಣ ಎಂದು ಹೇಳಿದೆ. ಮಾರನೇ ದಿನ ನಾವು 4 ಜನ ನಮ್ಮ ಗೆಳೆಯನ ಮದುವೆಗೆ ತೀರ್ಥಹಳ್ಳಿಗೆ ಒಂದು ಟ್ಯಾಕ್ಸಿ ಮಾಡಿಕೊಂಡು ಹೊರಟೆವು. ಅಲ್ಲಿ ಯಾರೂ ಇರಲಿಲ್ಲ, ಈಶ್ವರ ಮಾತ್ರ ಇದ್ದ. ಎಲ್ಲೋ ಮದುಮಗಳು ಎಂದೆ. ಅವಳು ಬರ್ತೀನಿ ಅಂದಿದ್ಲು, ಇನ್ನೂ ಬಂದಿಲ್ಲ. ಏನೇ ಮಾಡೋದು, ಅವಳು ಇಲ್ಲದೆ ನಾನು ಬದುಕಲ್ಲ ಕಣೆ ಎಂದು ಹೇಳತೊಡಗಿದ.
ಅವನ ಪರಿಸ್ಥಿತಿ ಕಂಡು ಅಯ್ಯೋ ಎಂದು ಅನಿಸಿತು. ಹುಡುಗಿ ಮನೆಯಲ್ಲೋ ಫೋಟೋ ತೋರಿಸು ಅವಳದು, ನಾವೋಗಿ ಕರೆದುಕೊಂಡು ಬರುತ್ತೇವೆ ಎಂದೆ. ಉಳಿದ ಗೆಳೆಯರು ಅದಕ್ಕೆ ಒಪ್ಪಿಗೆ ನೀಡಿದರು. ಅವನ ಹತ್ತಿರ ವಿವರ ತೆಗೆದುಕೊಂಡು ಅವಳನ್ನು ಹುಡುಕಿಕೊಂಡು ಹೊರಟೆವು. ತೀರ್ಥಹಳ್ಳಿ ಹತ್ತಿರವೇ ಅವಳ ಮನೆ ಇದ್ದಿತು. ಅವಳ ಮನೆಯಲ್ಲಿ ತುಂಬ ಜನರಿದ್ದರು. ನಾನು ಅವಳ ಗೆಳತಿ, 2 ನಿಮಿಷ ಅವಳ ಹತ್ತಿರ ಮಾತನಾಡಬೇಕು ಎಂದು ಹೇಳಿದೆ. ಅನುಮಾನದಲ್ಲಿ ನನ್ನನ್ನು ಅವಳ ಕೋಣೆಗೆ ಕಳುಹಿಸಿದರು. ಅವಳು ಕೋಣೆಯಲ್ಲಿ ಅಳುತ್ತಾ ಇದ್ದಳು. ನಾನೋಗಿ ನಿಧಾನವಾಗಿ ವಿಷಯ ಹೇಳಿದೆ. ಹೇಗಾದರೂ ಇಲ್ಲಿಂದ ಹೊರಗೆ ಬಾ, ಹಿಂದಿನ ದಾರಿಯಲ್ಲಿ ಕಾರ್ ಕಾಯುತ್ತಾ ಇದೆ ಅಂದೆ. ಅವಳು, ನೋಡುತ್ತೇನೆ, ಒಂದು ಅರ್ಧ ಗಂಟೆಯೊಳಗೆ ಹಿತ್ತಲಿನ ಬಾಗಿಲಿಂದ ಹೊರಗೆ ಬಂದು ನಿಮ್ಮನ್ನು ಸೇರುತ್ತೇನೆ, ಕಾಯುತ್ತಾ ಇರಿ ಎಂದಳು. ನಾನು ಬಂದ ಕೆಲಸ ಅರ್ಧ ಮುಗಿಯಿತು ಎಂದುಕೊಂಡು ಎಲ್ಲರಿಗೂ ವಿದಾಯ ಹೇಳಿ ಹೊರಟೆ. ಹಿಂದಿನ ದಾರಿಯಲ್ಲಿ ಅವಳಿಗಾಗಿ ಕಾಯುತ್ತಾ ಇದ್ದೆವು. 3/4 ಗಂಟೆ ಕಳೆದು ಅವಳು ಓಡಿ ಬಂದಳು. ಕೂಡಲೇ ಕಾರ್ನಲ್ಲಿ ಅಲ್ಲಿಂದ ಹೊರಟು ಬಂದೆವು. ದೇವಸ್ಥಾನದಲ್ಲಿ ಮೊದಲೇ ಎಲ್ಲ ಸಿದ್ಧತೆ ಆಗಿತ್ತು. ಅವಳು ಬಂದ ಕೂಡಲೇ ಹಾರ ಬದಲಾಯಿಸಿ ತಾಳಿ ಕಟ್ಟುವ ಶಾಸ್ತ್ರ ಮುಗಿಸಿ ಮದುಮಕ್ಕಳ ಜೊತೆ ನಾವು ಬಂದ ಕಾರ್ನಲ್ಲಿ ಕೂಡಲೇ ಅಲ್ಲಿಂದ ಹೊರಟೆವು. ಅವಳನ್ನು ಹುಡುಕುತ್ತಾ ಅವಳ ಮನೆಯಿಂದ ತುಂಬಾ ಜನ ಬಂದಿದ್ದರು. ನಮ್ಮ ಕಾರನ್ನು ತುಂಬಾ ಹೊತ್ತು ಹಿಂಬಾಲಿಸಿಕೊಂಡು ಬಂದರು. ಆದರೆ ನಾವು ಮುಂದೆ ಎಲ್ಲಿಗೆ ಎಂದು ಗೊತ್ತಿಲ್ಲದೆ ಹೋಗುತ್ತಿದ್ದೆವು. ಆಗ ಈಶ್ವರ್, ಮೈಸೂರು ಕಡೆ ನಡೀರೋ, ಅಲ್ಲಿ ರೂಮ್ ಬುಕ್ ಮಾಡಿದ್ದೀನಿ ಕಣೋ ಒಂದು ವಾರಕ್ಕೆ ಎಂದ. ಹೋ, ಎಲ್ಲ ಪ್ಲಾನ್ ಮಾಡಿಕೊಂಡಿದ್ದೀಯಾ ಹಾಗಾದರೆ, ನಮ್ಗೇನು ಹೇಳಲೇ ಇಲ್ಲ ನೋಡು ಎಂದೆವು. ಹ್ಞೂ ಕಣೋ, ಇದು ನನ್ನ ಸಮಸ್ಯೆ, ನಾನೇ ಬಗೆಹರಿಸಿಕೊಳ್ಳಬೇಕು ಎಂದುಕೊಂಡೆ ಹಾಗಾಗಿ ಎಂದು ನಗ್ಗ. ಇಷ್ಟೇನಾ ಗೆಳೆತನ, ಇವತ್ತು ನಾವು ಬರದೇ ಇದ್ದಿದ್ದರೆ ಹೇಗೆ ಮದುವೆ ಆಗುತ್ತಿದ್ದೆ ಎಂದೆವು. ಆಗ ಅವಳು, ನೀ ಬರೋದು 5 ನಿಮಿಷ ತಡ ಆಗಿದ್ರು ನಾನು ಈ ವಿಷ ಕುಡಿತಿದ್ದೆ ಎಂದು ತನ್ನ ಹತ್ತಿರವಿದ್ದ ವಿಷದ ಬಾಟಲ್ ತೋರಿಸಿದಳು. ಈಗಲೂ ವಿಷ ಹಿಡಿದುಕೊಂಡು ತಿರುಗುತ್ತಾ ಇದೀಯಾ ಎಂದೆ. ಹೌದು, ಮದುವೆ ಆಗೋ ತನಕ ನನಗೆ ಅನುಮಾನ ಇತ್ತು. ಏನಾದರೂ ಮದುವೆ ಆಗದೆ ಇದ್ದಿದ್ದರೆ ಅಲ್ಲೇ ವಿಷ ತೆಗೆದುಕೊಳ್ಳುತ್ತಿದ್ದೆ ಎಂದಳು. ಅವಳು ವಿಷ ತೆಗೆದುಕೊಂಡಿದ್ರೆ ನಾನು ಇಲ್ಲೇ ಕೆರೆಗೆ ಹಾರಿಕೊಳ್ಳುತ್ತಾ ಇದ್ದೆ ಎಂದ ಈಶ್ವರ್. ಹಬ್ಬ ಅಮರ ಪ್ರೇಮಿಗಳು, ಪ್ರೀತಿ ಮಾಡುವಾಗ ಇರೋ ಧೈರ್ಯ ಮನೆಯವರನ್ನು ಒಪ್ಪಿಸಿ ಮದುವೆ ಆಗೋಕೆ ಇರಲ್ಲ. ಯಾಕ್ರೋ ಹಾಗೆ? ಸಾಯೋದು ಅಂದ್ರೆ ಅಷ್ಟೊಂದು ಸುಲಭನಾ? ಎಲ್ಲರನ್ನೂ ಎಲ್ಲವನ್ನೂ ಎದುರಿಸಬೇಕು. ಇನ್ಯಾವತ್ತೂ ಸಾಯೋ ನಿರ್ಧಾರ ಮಾಡಲ್ಲ. ಇಬ್ಬರು ಒಬ್ಬರನ್ನೊಬ್ಬರು ಅರ್ತಿಕೊಂಡು ಇರುತ್ತೀರಾ ಎಂದು ಭಾಷೆ ಮಾಡಿ ಎಂದೆ. ಅವರು, ನಮ್ಮ ಜೀವನದಲ್ಲಿ ಏನೇ ಕಷ್ಟ ಬಂದರೂ ಇಬ್ಬರೂ ಜೊತೆಯಲ್ಲಿ ಇದ್ದು ಎದುರಿಸುತ್ತೇವೆ, ಯಾವತ್ತೂ ಸಾಯುವ ನಿರ್ಧಾರ ಮಾಡಲ್ಲ ಎಂದು ಭಾಷೆ ಕೊಟ್ಟರು. ನಾನು ಮುಂದುವರೆದು, ನೀವು ಹೀಗೆ ಕದ್ದು ಮುಚ್ಚಿ ಹೆತ್ತವರ ಹೊಟ್ಟೆ ಉರಿಸಿ ಮದುವೆ ಆಗಿದ್ದು ಸರಿ ಕಾಣಲಿಲ್ಲ ನನಗೆ ಎಂದೆ. ಮತ್ತೇನ್ ಮಾಡೋದೆ, ಇಬ್ಬರ ಮನೆಯಲ್ಲೂ ಒಪ್ಪುತ್ತಿರಲಿಲ್ಲ. ಇವಳಿಗೆ ಬೇರೆಯವನ ಜೊತೆ ಮದುವೆ ಮಾಡಲು ಹೊರಟಿದ್ದರು, ಹಾಗಾಗಿ ಈ ರೀತಿ ಮಾಡಬೇಕಾಯಿತು ಎಂದ ಈಶ್ವರ್.
ಹೋಗಲೇ ಬಿಡು, ಆದದ್ದು ಆಯಿತು, ಇಬ್ಬರು ಚೆನ್ನಾಗಿರಿ ಅಷ್ಟೇ ಎಂದೆವು ನಾವೆಲ್ಲ. ನೀವೆಲ್ಲ ದಾರಿಯಲ್ಲಿ ಇಳಿದುಕೊಳ್ಳಿರೋ, ನಾವು ಮುಂದೆ ಹೋಗುತ್ತೇವೆ, ನಮ್ಮಿಬ್ಬರ ಮಧ್ಯೆ ಕರಡಿಗಳಾಗಬೇಡಿ ಎಂದನು ಈಶ್ವರ್. ಆಯ್ತಪ್ಪ, ಪ್ರಣಯ ಪಕ್ಷಿಗಳು ಎಂಜಾಯ್ ಮಾಡಿ. ಆದರೆ ಏನೇ ಸಮಸ್ಯೆ ಆದರೂ ಈ ಗೆಳೆಯರನ್ನ ಮರಿಬೇಡ. ಎಲ್ಲ ಆದ ಮೇಲೆ ಕೊನೆಗೆ ಹೇಳಬೇಡ, ಮೊದಲೇ ಕರಿ, ಬರುತ್ತೇವೆ ಸಹಾಯಕ್ಕೆ ಎಂದೆವು ನಾವು. ಹಾಗೆ ಮಾರ್ಗ ಮಧ್ಯೆ ನಾವೆಲ್ಲ ಇಳಿದು ನಮ್ಮ ನಮ್ಮ ಊರಿನತ್ತ ಬಸ್ಸಿನಲ್ಲಿ ಹೋದೆವು. ಇದಾಗಿ 6 ತಿಂಗಳು ಕಳೆದಿತ್ತು. ಯಾವಾಗಲೂ ಈಶ್ವರ್ಗೆ ಫೋನ್ ಮಾಡಿ ನಾವೆಲ್ಲ ಅವನ ಯೋಗಕ್ಷೇಮ ವಿಚಾರಿಸುತ್ತಿದ್ದೆವು. ಅವನು ಮದುವೆ ಆದ ಮೇಲೆ ಇದ್ದ ಕೆಲಸವನ್ನು ಬಿಟ್ಟು ಬೇರೆ ಊರಿನಲ್ಲಿ ಕೆಲಸಕ್ಕೆ ಸೇರಿದ್ದ. ಅಂದು ಈಶ್ವರ್ ಫೋನ್ ಮಾಡಿದ್ದ, ಖುಷಿಯಾಗಿ ಇದ್ದ. ಸ್ವಾತಿ, ನಾನೀಗ ನನ್ನ ಮಾವನ ಮನೇಲಿ ಇದ್ದೀನಿ ಕಣೆ, 3 ದಿನ ಆಯಿತು ಬಂದು. ಹಳೆಯದೆಲ್ಲ ಮರೆತು ನಮ್ಮನ್ನು ಒಪ್ಪಿಕೊಂಡಿದ್ದಾರೆ ಕಣೆ. ನನ್ನ ಹೆಂಡತಿ ಅಮ್ಮನಿಗೆ ಹುಷಾರಿಲ್ಲ, ಹಾಸಿಗೆ ಹಿಡಿದಿದ್ದಾರೆ. ಅವರ ಕಾರಣದಿಂದ ನಾವು ಈ ಮನೆಗೆ ಬರೋ ಹಾಗೆ ಆಯಿತು ಎಂದೆನು. ನನಗೂ ತುಂಬ ಖುಷಿಯಾಗಿತ್ತು. ಖುಷಿ ಆಯಿತು ಕಣೋ ಕೇಳಿ ಅಂದೆ. ನಿಮ್ಮ ಅಪ್ಪ ಅಮ್ಮ ಎಂದೆ. ಅವರ ಮೊಮ್ಮಗೂ ಬರ್ತಾ ಇದೆ, ಹಾಗಾಗಿ ಅವರು ನಮ್ಮನ್ನು ಒಪ್ಪಿಕೊಂಡಿದ್ದಾರೆ. ನಮ್ಮ ಮನೆಯಲ್ಲೂ ಏನೂ ಸಮಸ್ಯೆ ಇಲ್ಲ ಕಣೆ ಎಂದ. ನಾನು ಕಂಗ್ರಾಟ್ಸ್ ಕಣೋ, ನಿಮ್ಮ ವೈಫ್ಗೂ ಹೇಳಿಬಿಡು ಹಿಂದೆ. Thanks ಕಣೆ. ಅಂದು ನೀವೆಲ್ಲ ಗೆಳೆಯರು ಇಲ್ಲದೇ ಇದ್ದಿದ್ದರೆ ನಾವಿಂದು ಈ ಭೂಮಿಯ ಮೇಲೆ ಇರುತ್ತಲೇ ಇರಲಿಲ್ಲ ಎಂದ. ನಮ್ಮ ಮಧ್ಯೆ ಏನೋ ಅದು thanks ಅಂತ ಬಿಡು, ಎಲ್ಲ ಒಳ್ಳೆಯದಾಯ್ತು ಅಲ್ವಾ, ಅದೇ ಬೇಕಾಗಿದ್ದು ನಮಗೆ. ನೀನ್ ಚೆನ್ನಾಗಿದೀಯಾ ಅಲ್ವಾ, ಅದೇ ಸಾಕು ಎಂದು ಫೋನ್ ಇಟ್ಟೆ. ದಿನ ಬೆಳಗಾದರೆ ನಾನು ಈ ರೀತಿ ಮದುವೆಯಾದ ಪ್ರೇಮಿಗಳ ಬಗ್ಗೆ ಕೇಳುತ್ತಿದ್ದೆ. ಹಾಗೆ ಪ್ರೇಮಿಗಳನ್ನು ಮರ್ಯಾದೆಗೆ ಹತ್ಯೆ ಮಾಡಿದ್ದು, ಬೇರೆ ಬೇರೆ ಕಾರಣ ನೀಡಿ ಅವರನ್ನು ಬೇರೆ ಮಾಡಿದ್ದು ಕೇಳುತ್ತಿದ್ದೆ. ನನ್ನ ಗೆಳೆಯನ ಜೀವನದಲ್ಲೂ ನನಗೆ ಆ ಹೆದರಿಕೆ ಇದ್ದಿತ್ತು. ಈಗ ಸಮಾಧಾನ ಆಯಿತು, ಇಬ್ಬರ ಮನೆಯವರು ಒಪ್ಪಿಗೆ ನೀಡಿದ್ದಾರೆ ಎಂದು. ಇದಾಗಿ ಈಗ 2 ವರ್ಷ ಕಳೆದಿದೆ. ಎಲ್ಲೆಡೆ ಮದುವೆಯ ಸಂಭ್ರಮ. ನನ್ನ ಮದುವೆ, ಹೌದು, ಅಭಿರಾಮ್ ಜೊತೆ. ಮನೆಯವರು ನೋಡಿ ಮಾಡುತ್ತಾ ಇರುವ ಮದುವೆ. ನನ್ನ ಜೀವದ ಗೆಳೆಯರು ಬಂದಿದ್ದಾರೆ. ನಾವು ಹುಡುಗನನ್ನ ಹಾರಿಸ್ಕೊಂಡು ಬರಬೇಕೇನೋ ನಿನ್ನ ಮದುವೆಯಲ್ಲಿ ಎಂದುಕೊಂಡಿದ್ದೆವು. ನೋಡಿದ್ರೆ ನೀನು ಅರೇಂಜ್ ಮ್ಯಾರೇಜ್ ಆಗ್ತಾ ಇದೆಯಲ್ಲ ಎಂದರು ಎಲ್ಲ ತಮಾಷೆ ಮಾಡುತ್ತಾ. ಆಗ ನಾನು ಈಶ್ವರ್ನ ಮದುವೆ ಮಾಡಿಸೋದ್ರಲ್ಲಿ ನನಗೆ ಸಾಕಾಯ್ತು, ಆಗ್ಲೇ ನಾನು ಲವ್ ಮ್ಯಾರೇಜ್ ಆಗಲ್ಲ ಅಂದುಕೊಂಡೆ ಎಂದೆ. ಹಾಗೆ ನಗುತ್ತಾ ಈಶ್ವರ್ ಹಾಗೂ ಅವನ ಹೆಂಡತಿ ಮತ್ತು ಮುದ್ದಾದ ಅವರ ಮಗುವನ್ನು ನೋಡುತ್ತಾ. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.